ನಮ್ಮ ಊರ್ದಕ್ಲೆ ಪೂರ ತುಳುತಾರು ನಮ್ಮ ಊರ್ದವರು ಸಾಧುಲ್ಲೇರು ಆರೆಂಗ್ಲೆ ತಿಕ್ಕೇರು ಅರೆ ಪೈಲಟ್ ಬಾಬಾ ಆಶ್ರಮ ಉಲ್ಲೇರು.
ಅಲ್ಲಿ ಬಾಬನ ಶಿಷ್ಯರು
ಹಾ ಹಾ ಪೈಲಟ್ ಬಾಬನ ಶಿಷ್ಯೆ ಆರೆಂಗ್ಲೆ ತಿಕ್ಕೇರು. ಅಂಚ ನಿಖಿಲ್ ಮಾತಾಡ್ಲ ಏರ್ಲ ಕುಡ್ಲಾಡ್ದು ಆತಲ್ಲ ಕರ್ನಾಟಕದ ಬರ್ಪನಕಲೆ ಮಾತಾರೆಲ್ಲ ಮುಲ್ಪ ಬರ್ತದೆ ನೀರು ಬತ್ತು ಆಶ್ರಮ ಉಂಟು, ವ್ಯವಸ್ಥೆ ಉಂಟು.
ಪೂರಕ್ಲ ಆಶ್ರಯ ಉಂಟು, ಸುವಿಧ ಉಂಟು.
ಹಾಗೆ ಆ ತುಳು ತಕಲೆಗೆ ಅಂಚನೆ ಕನ್ನಡದ ಕಲೆಗೆ ಕರ್ನಾಟಕದಿಂದ ಬರುವ ಎಲ್ಲರಿಗೂ ಇಲ್ಲಿ ಪೈಲಟ್ ಬಾಬಾ ಎಂಬ ಆಶ್ರಮ ಇದೆ.
ಕೊನೆ ಪೂರಕ್ಲೆಲ್ಲ
ಇಲ್ಲಿ ಬಂದು ಅವರನ್ನು ಮೀಟ್ ಆಗ್ಬೋದು, ಎಲ್ಲ ವ್ಯವಸ್ಥೆ ಇದೆ.
Camp camp eighteenth sector
ಹಾ eighteen sector ಮಾರ್ಗದ ಬುದಾರೆ eighteen sector
eighteenth sector ಹಾಂ ಭಾರತ ಒಂದು ಎಂಚಿನ ಹರ್ಷಧಾಮ್ ಮಾರ್ಗ ಅಂದ್
ಹರ್ಷಧಾಮ್ ಮಾರ್ಗ ಹರ್ಷಧಾಮ್ ಮಾರ್ಗದ ಏಯ್ಟೀನ್ ಸೆಕ್ಟರ್ ಪೈಲಟ್ ಬಾಬಾ ಅಂತ ಒಂಜಿ ಆಶ್ರಮ ಉಂಡು. ತುಳು ಭಾಷೆದಾರು ಸ್ವಾಮಿಲುಲ್ಲೇರು ನಿಕ್ಲೆ ತುಳು ತಕ್ಲೆಗೆ ಅಂಚನೆ ಕನ್ನಡದಕ್ಲೆ ಬೋಡಾಂಡ ಮಾತ ಆ ವ್ಯವಸ್ಥೆಯನ್ನು ಮಲ್ಪ ಕೊರ್ಪೇರು ಮಲ್ಪಲೆ.
ವಿಶ್ವಪ್ರೇಮ್ ದಯಾಶಂಕರಗಿರಿ ವಿಶ್ವಪ್ರೇಮ್ ದಯಾಶಂಕರ
ಕನ್ನಡ ಭಾಷೆ ಅವರಿಗೂ ಸಹ ವ್ಯವಸ್ಥೆ ಇದೆ. ಕರ್ನಾಟಕದವರು ಎಲ್ಲರೂ ಬಂದು ಇಲ್ಲಿ ವ್ಯವಸ್ಥೆ ಮಾಡಿ ಅವರಿಗೆ ವ್ಯವಸ್ಥೆ ಇದೆ.
ಎಲ್ಲರಿಗೂ ಎಲ್ಲರಿಗೂ ಸರ್ವರಿಗೂ ವ್ಯವಸ್ಥೆ ಉಂಟು.
ಕನ್ನಡ ಬರ್ತದೆ ಅವರಿಗೆ ಚೆನ್ನಾಗಿ, ಹಾಗೆ ಅವರಿಗೆಲ್ಲ ವ್ಯವಸ್ಥೆ ಇದೆ, ಇಲ್ಲಿ ಬಂದು ಮಾಡಬಹುದು.
ಹಾಂ ಹಾಂ ಎಲ್ಲ ಉಣ ಕೊಡಲಿಕ್ಕೆ, ಮಲಗಲಿಕ್ಕೆ, ಉಣ್ಣಲಿಕ್ಕೆ ಎಲ್ಲವೂ ಸ್ನಾನಕ್ಕೆ ಎಲ್ಲವೂ ಉಂಟು.
ಎಲ್ಲ ವಿಷಯ ಊಟ ಮಾಡಲಿಕ್ಕೆ ವ್ಯವಸ್ಥೆ ಎಲ್ಲ ಕೊಡ್ತಾರೆ. ಬನ್ನಿ.